ನಮಸ್ಕಾರ ಸ್ನೇಹಿತರೆ, ನಮ್ಮ ಪ್ರಕೃತಿಯಲ್ಲಿ ಸಿಕ್ಕುವಂಥ ಎಲ್ಲ ಗಿಡ ಮರ ಬಳ್ಳಿಗಳಲ್ಲದೇ ಬೇಸಾಯ, ಈ ಬೇಸಾಯದಲ್ಲೂ ಅಷ್ಟೇ ಸಾವಯವ ಕೃಷಿ, ಸಾವಯವ ಕೃಷಿ ಅಂತಾರೆ. ಈಗ ಇದರಲ್ಲಿ ಯಾವುದೇ ರಾಸಾಯನಿಕ ಹಾಕಿಲ್ಲ, ಏನೂ ಹಾಕಿಲ್ಲ. ಕೊಟ್ಟಿಗೆ ಗೊಬ್ಬರಗಳು, ಈ ಕೆಲವೊಂದು ಈ ರಾಸಾಯನಿಕ ರಹಿತ ಅಂಶಗಳು ಇವೆಲ್ಲ ಹಾಕಿ ನಾವು ಇದನ್ನು ಬೇಸಾಯ ಮಾಡ್ತಾಯಿದ್ದೀವಿ. ಭೂಮಿನ ಹದ ಮಾಡಿ ಆದಮೇಲೆ ಆ ವೀಡ್ಸ್ ಎಲ್ಲ ತೆಗೆದುಬಿಟ್ಟು ಕಂಪ್ಲೀಟು ಮತ್ತು ಈ ಒಂದು ಸಾಲು ತೆಗಿತಾರೆ ಈ ಥರ. ಈ ಸಾಲು ತೆಗೆದು ಆ ಸಾಲಲ್ಲಿ ನಮ್ಮ ಯಾವುದು ಬಿತ್ತನೆ ಬೀಜಗಳು, ಜೋಳನ, ರಾಗಿನ, ಸಜ್ಜೆನ ಅಂತ. ಈಗ ನೆಳೆಗಳಲ್ಲಿ ಶೇಂಗಾ, ಈ ಶೇಂಗಾ ಬೀಜನ ಈ ಕೈಯಿಂದ ಹಾಕೋದ್ರಿಂದ ಏನಾಗ್ತಾಯಿದೆ ಅಂದರೆ ಕ್ಲೀನಾಗಿ ಹದ ಆಗುತ್ತೆ. ಮತ್ತು ಅದನ್ನು ದಿಂಡು ಅಂತಾರೆ ಅದನ್ನು. ಅದ್ರ ಮೇಲೆ ಮಣ್ಣನ್ನು ಕಪ್ಪೋದು. ಯಾವಾಗ ಮಣ್ಣು ನಾವು ಕಪ್ಕೊತೀವೋ ಆಗ ಬೀಜದ ಮೇಲೆ ಮಣ್ಣು ಕುತ್ಕೊಂಡಾಗ ಈ ತೇವಾಂಶದಲ್ಲಿ ಅದು ಕ್ಲೀನಾಗಿ ಸ್ಪೌಟ್ ಆಗುತ್ತೆ. ಈ ಸ್ಪೌಟ್ ಆದಾಗ ಏನಾಗುತ್ತೆ ಅಂದರೆ ಕ್ಲೀನ್ ಯೂನಿಫಾರ್ಮಾಗಿ ಮೊಳಕೆ ಬಂದು ಈಗಿನ ಕಾಲದಲ್ಲಿ ವ್ಯವಸಾಯ ಭಾರಿ ಕಷ್ಟ ಇದೆ. ಆದರೆ ವ್ಯವಸಾಯ ಮಾಡಲೇಬೇಕು. ನಾವು ಭಾರತ ದೇಶ ವ್ಯವಸಾಯ ದೇಶ. ವ್ಯವಸಾಯದಿಂದ ನಾವು ಎಲ್ಲ ರೀತಿಯಲ್ಲೂ ಮುಂದುವರೆದಿದ್ದೀವಿ. ಆದರೆ ಈಗ ರಾಸಾಯನಿಕ ಯುಗ. ಆ ರಾಸಾಯನಿಕವನ್ನು ಅತಿ ಹೆಚ್ಚು ಬಳಸೋದ್ರಿಂದ ಏನಾಗ್ತಾಯಿದೆ, ಭೂಮಿ ಕೆಟ್ಟೋಗ್ತಾಯಿದೆ. ಆ ಭೂಮಿ ಕೆಡೋದ್ರಿಂದ ನಾವು ಸೇವನೆ ಮಾಡುವಂತಹ ಆಹಾರ ವಿಷಕಾರಿ ಅಂಶ ಆಗ್ತಾಯಿದೆ. ಅಂತಹ ವಿಷಕಾರಿ ಅಂಶವನ್ನು ನಾವು ಸೇವನೆ ಮಾಡಬಾರ್ದು. ಮಾಡಬಾರ್ದು ಅಂದರೆ ನಮ್ಮ ರಾಸಾಯನಿಕವನ್ನು, ನಮ್ಮ ಕೊಟ್ಟಿಗೆ ಗೊಬ್ಬರಗಳು ಇತ್ಯಾದಿಗಳನ್ನು ಹಾಕಿ ಅದಕ್ಕೆ ಈ ರಾಸಾಯನಿಕ ತ್ಯಜಿಸಿ ಬೇಸಾಯ ಮಾಡೋದ್ರಿಂದ ನಮ್ಮ ಭೂಮಿ ಫಲವತ್ತತೆ ಜಾಸ್ತಿ ಆಗುತ್ತೆ. ಮತ್ತು ಅದು ಸೇವನೆ ಮಾಡೋದ್ರಿಂದ, ಆ ಸೇವನೆ ಯಾವಾಗ ಮಾಡ್ತೀವೋ ಅದು ಅನೇಕ ರೀತಿಯ ಕಾಯಿಲೆಗಳು ಬರಲ್ಲ. ಇಷ್ಟು ಕಷ್ಟಪಟ್ಟು ಮಾಡೋದ್ರಿಂದ ಏನಪ್ಪ ಅಂದರೆ ನಮ್ಮ ಕೈಲಿಲ್ಲ ಆ ಮಳೆ ಬೆಳೆ ಎಂಬುದನ್ನು ಅದು ಪ್ರಕೃತಿ ಕೈಯಲ್ಲಿದೆ, ಪ್ರಕೃತಿ ಕೈಯಲ್ಲಿದೆ, ಪ್ರಕೃತಿ ಕೈಯಲ್ಲಿದೆ. ಆದ್ದರಿಂದ
ಇಂದ ಪಟ್ಕ ಇಷ್ಟು ಎತ್ಕೊ.
ಈ ಒಂದು ಬೇಸಾಯವನ್ನು ನಾವು ನಮ್ಮ ಒಂದು ಹಳೆ ಕಾಲದಲ್ಲಿ ಯಾವ ಥರ ಮಾಡ್ತಾರೆ ಆ ಥರ ಹಾಕೋದು ನಾವು ರೂಢಿಯಲ್ಲಿದೆ, ಅದೇ ಥರ ಹಾಕ್ತಾಯಿದ್ದೀವಿ. ನಮ್ಮ ಭೂಮಿಗೆ ಹಾಕೋದ್ರಿಂದ ಇದು ರಾಸಾಯನಿಕ ರಹಿತ, ಯಾವುದೇ ರಾಸಾಯನಿಕ ಹಾಕಿಲ್ಲ. ಇದು ಅದು ಭೂಮಿ ಚೆನ್ನಾಗಿರುತ್ತೆ, ನಾವು ಚೆನ್ನಾಗಿರ್ತೀವಿ. ಆದರೆ ನಾವು ರಾಸಾಯನಿಕ ಯಾವ ಸೇವನೆ ಮಾಡ್ತೀವೋ ಭೂಮಿ ಕಟ್ಟಾಗುತ್ತೆ. ಆದ್ದರಿಂದ ಈ ಒಂದು ಬೇಸಾಯ ನಾವು ಈ ಥರ ಮಾಡೋದ್ರಿಂದ ನಮ್ಮ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬರು ಈ ಬೇಸಾಯವನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.